ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿ ವಾಹಿನಿಗೆ ಸ್ವಾಗತೀ ಲೈಫಲ್ಲಿ ಮನುಷ್ಯನಿಗೆ ಎಷ್ಟೋ ಆಸೆಗಳಿರ್ತವೆ ಆಸೆಗಳು ನನಗೆ ಅದು ಬೇಕು ಇದು ಬೇಕು ಏನೇನೋ ಬೇಕು ಅಂತ ಆಸೆಗಳಿರ್ತವೆ ಆದರೆ ಇವತ್ತು ನನ್ನ ನಲವತ್ತ ಆರು ಮುಂದು ನಲವತ್ತೇಳನೇ ವರ್ಷದ ಹುಟ್ಟು ಇವತ್ತು ನನಗೆ ಆಸೆ ಆಗಿರುವಂಥ ನನ್ನ ಆಸ್ತಿ ಇದೆಲ್ಲ ನನ್ನ ಆಸ್ತಿ ಈ ಆಸ್ತಿನಲ್ಲಿ ಇವತ್ತು ಇಲ್ಲಿ ನನ್ನ ಬರ್ತ್ಡೇನ ಆಚರಣೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ ಇವತ್ತು ಆಚರಣೆ ಮಾಡ್ಕೊಂಡಿದ್ದೀನಿ ಎಲ್ಲ ನಮ್ಮ ಅಭಿಮಾನಿಗಳಿಗೂ ನಮ್ಮ ಕೋಲಾರ ಜಿಲ್ಲೆಯ ಕೋಲಾರ ತಾಲೂಕು ಮುಂಬಾಗಲ್ ತಾಲೂಕಿನ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೂ ಕಾರ್ಯಕರ್ತರಿಗೂ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಇವತ್ತು ಎಲ್ಲರ ಜೊತೆ ನಾನು ಹುಟ್ಟುಹೊಬ್ಬನ ಆಚರಿಸ್ಕೋಬೇಕಾಗಿತ್ತು ಇದೇ ಸಂದರ್ಭದಲ್ಲಿ ರೀಸೆಂಟಾಗಿ ನಮ್ಮ ಆರ್ ಸಿ ಬಿ ಕಪ್ ಕಪ್ಪನ್ನು ಗೆದ್ದು ಬೆಂಗಳೂರಿನಿಗೆ ಬಂದಂಥ ಸೆಲೆಬ್ರೇಷನಲ್ಲಿ ವಿಜಯೋತ್ಸವದಲ್ಲಿ ಹನ್ನೊಂದು ಜನ ನಮ್ಮ ಕರ್ನಾಟಕದ ರತ್ನಗಳು ನಮ್ಮ ಕರ್ನಾಟಕದ ಹೆಮ್ಮೆಯ ಪುತ್ರರು ನಮ್ಮ ಕೋಲಾರಿನ ಹೆಮ್ಮೆಯ ಪುತ್ರಿ ನಮಗೆ ತುಂಬ ಬೇಕಾಗಿರುವಂಥ ನಮ್ಮ ಸುರೇಶ್ ಬಾಬು ಅವರ ಮಗಳು ಈ ಇದರಲ್ಲಿ ನಮ್ಮ ಕೋಲಾರಿನ ತೀರ್ಕೊಂಡಿರ್ತಾರೆ ಈ ಆರ್ ಸಿ ಬಿ ಸಂಭ್ರಮಾಚರಣೆಯಲ್ಲಿ ಅದರಿಂದ ನನಗೆ ಅದ್ದೂರಿಯಾಗಿ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲದೆ ಇವತ್ತು ಎಲ್ಲ ಈ ಗೋಮಾತೆಗಳ ಜೊತೆ ಯಾರೂ ಇಲ್ಲದೆ ನಾನು ನನ್ನ ಹೆಂಡತಿ ಮಕ್ಕಳು ನಮ್ಮ ಸುವಾಸು ಈ ಗೋ ಗೋಮಾತೆಗಳನ್ನು ನೋಡಿಕೊಳ್ಳುವಂಥ ನಮ್ಮ ರವಿ ಇವರೆಲ್ಲರ ಸಮ್ಮುಖದಲ್ಲೇ ಗೋಮಾತೆಗಳ ಸಮ್ಮುಖದಲ್ಲಿ ನಾನು ಭರ್ತೆಯನ್ನು ಆಚರಣೆ ಮಾಡ್ಕೋಬೇಕು ಅಂತ ಆಸೆ ಪಟ್ಟೆ ಅದರಿಂದ ಇಲ್ಲಿ ಆಚರಣೆ ಮಾಡ್ಕೊಂಡಿದ್ದೀನಿ ನನಗೆ ಫುಲ್ಲು ತೃಪ್ತಿಯಾಗಿದೆ ಸಂತೋಷ ಆಗಿದೆ ಖುಷಿಯಾಗಿದೆ ಈ ಗೋಮಾತೆಯಲ್ಲಿ ಕೇಳಿದ್ದೀನಿ ಗೋಮಾತೆಗೆ ಪೂಜೆ ಮಾಡುವಾಗ ಕೇಳಿರೋದು ಮುಂದೆ ಏನು ಹನ್ನೊಂದು ಜನ ತೀರ್ಕೊಂಡಿದ್ದಾರೆ ಅವ್ರ ಶಾಂತಿ ಸಿಗಲಿ ದೇವರು ಅವ್ರ ಕುಟುಂಬಕ್ಕೆ ಶಕ್ತಿ ತುಂಬಲಿ ಆ ಮಗು ಅವ್ರ ಮನೆಯಲ್ಲಿ ಅವ್ರು ಇನ್ನೊಂದು ಮಕ್ಕಳಿಗೂ ಯಾರಿಗನ್ನ ಮಕ್ಕಳಾಗಿ ಉಡ್ಲಿ ಅಂತ ಉಟ್ಬೇಕು ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ ಗೋಮಾತೆಯಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ ನಮ್ಮ ಗೋಮಾತೆಗಳೆಲ್ಲ ಇಲ್ಲಿದ್ದಾರೆ ಇವರು ಇದು ಹೆಂಗೆ ಅಂದರೆ ಗೋಮಾತೆ ಅಂದರೆ ಇಲ್ಲಿ ಯಾರನ್ನೂ ಬೇರೆಯವ್ರನ್ನೆಲ್ಲ ಅಲೋ ಮಾಡೋದಿಲ್ಲ ಯಾರನ್ನೂ ಒಳಗಡೆ ಬಿಡೋದಿಲ್ಲ ಇಲ್ಲೆಲ್ಲ ಸ್ವಂತ ಇದು ಸ್ವಂತವಾಗಿ ಮಾಡುವಂಥದ್ದು ಇದು ಯಾರೂ ಒಳಗಡೆ ಬಿಡೋದಿಲ್ಲ ಇಲ್ಲಿ ಆದ್ರಿಂದ ಈ ಗೋಮಾತಿಗಳ ಜೊತೆನಲ್ಲಿ ನನಗೆ ಆಚರಣೆ ಮಾಡ್ಕೊಂಡು ತುಂಬಾ ಸಂತೋಷ ತಂದಿದೆ ಲೈಫಲ್ಲಿ ಎಷ್ಟು ಸಂತೋಷ ಪಟ್ಟಿದ್ದೀನೋ ಇವತ್ತು ಅಷ್ಟು ಸಂತೋಷವಾಗಿದೆ ಅಂತ ಹೇಳ್ತಾ ಕೋಲಾರ ಜಿಲ್ಲೆಯ ಜನತೆಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು ಎಲ್ಲರೂ ಚೆನ್ನಾಗಿದ್ದೆ titik dekat ah mereka patutlah undar-undar dah tu adik betul dia datang dekat dekat macam I'm uh -huh. Saya akan melihatnya di sini. Ia akan bergerak seperti ini. Terima kasih. Ni pun ಇಲ್ಲಿ ಇಲ್ಲಿ ಡಬಲ್ ಸೆಂಟರ್ ಅಂತ ಅಂತೆ ಎಷ್ಟುನೇ ಬಂತು ನಮ್ ಸೇಂಟ್ ಗೆ ಒಂದು ಬರೋದು ಗಂಟೆ ಎಷ್ಟು ಹೊಲೆ ಅಂತ ಹೇಳೋಣ ನಾನು ಬೇರೆ ಒಂದ್ ಟೈಮ್ ನೆಲ್ಲ ಬಿಡೋಣ 50 ಕಟ್ ಆಯಯವನ್ನ ತನ್ನ ಹೌದು ಮಾತು ತಂದಿಗೆ 跟这两栋。 अ પુડકોં દેખો ઓહ હું ગાત્રા સ્ટ્રાઈટ દેખતી છું ગાત્રા ઉગરસું મેં ના મેં નું ઘરે ઓ માડા લીલક ના એ બોલ કે દેખાને પુડકોં સિંક સિંક અંતયસલ ડેફિનેટલી અંતયસલ ના ચના ચના નહી આફી તકવા ઓ મા ટેપલે ભી લીલક વાડો ને એ કે રે રે 那个好，真真的真快，快得很，真快。好帅气的呀！别走了，别走了。 પત્ <zatter speak> <zab chord> <Bhens laut> 마이 홈이야. 이게 이제부터 볼게요. 아할수 있어요. 아돌. 아다 원들아. 그렇 I think you can. You need 你们关了。

अल्पलर इधर लपुर चल चल बैठ रहे हैं बैठ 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 Hãy cho kênh Ghiền Mì Gõ Để không được đâu năm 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 được rồi cho các em năm

ada juga dan Terima kasih. இது எந்த இன்னொரு இருக்குது ஆனால் கிளம் நான் அரேஞ்ச்மெண்ட் அவங்க இது டூ இயர்ஸ் பேசுகிறேன் இடி டூ இயர்ஸ் பேட்டே இது மல்நாடுக்கு நம்ம மல்நாடு கிட்ட மூலம் இது வச்சு சாயிவாரி காசி கிட்டே இது ராய்சூரணி இடி புல்லு இது மொன்னி குல்லு இது வச்சு காசர்கோடுகோடு விதி புல்லு இது வச்சு சாயுவாடு இது வச்சு கிரு இவி இது புது ரெண்டு ஆனால் இவி ரெண்டு புல்லு இது புல்லு இது மல்நாடுக்கு இன்டு பூங்கூரு இது ராட்டி அணி நம்ம குஜராத் பார்ட்ருக்கு அது அது வச்சு மல்நாடு கித மூடு அது அள்ளிக்கரு பக்ல உண்டு ಇದು ಹಳ್ಳಿ ಇದು ಪುಂಗನೂರು ನೈನ್ ತೃಪ್ತಿ ವೆಂಕಟಿ ಈ ಪಾಲ್ನೇ ಅಭಿಷೇಕು ಈ ಪದ್ದ ತೃಪ್ತಿಯಾ ದೀನ್ ಬ್ರೀಡೆ ದೀನಾ ಪಾಲ್ನೇ ಅಭಿಷೇಕ ನಯ್ಯ ಅಂತ ಪಾಲು ಅಂತ ದೀನ್ಯಾವುದೇ ಇದು ವಚ್ಚಿ ಶಬರಿಮಲ ಮನ ಅಯ್ಯಪ್ಪ ಫೇಮಸ್ ಈ ದೀನಾವಳ ಪಾಲ್ವಾ ಅದ ಇದು ವಚ್ಚಿ ಮಲೆನಾಡು ಗಿಡ್ಡ ಅದ ಕಾಸರಗೋಡು बहुत वेरी टे अनने नाचिन पजमे तलते इधर से यहां पे बर्थडे टू यू हैप्पी बर्थडे Nampak. Nampak. Huh. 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 Huh.

నిర్గేయ్ చూడండి ఆ ఆ ఆ హాట్లే కొంచెం జైకి పడుగోది రెండు జన్మమా ఇంకేదా వలంతైస్ పెటే నా గిష్మైడే జాగాయిది నాస్లా గిష్మైడే బెన్న యావు దెబ్లో నీ దెబ్ల శేల గిష్మైడే జాలది 雨 i wonder if lossless i know another i need another that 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 that